ಧಿಕ್ಕಾರ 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 ಧಿಕ್ಕಾರ. बोलो भारत माता के, बोलो भारत माता के। ಧಿಕ್ಕಾರ ಧಿಕ್ಕಾರ. ಜಿಹಾದಿ ಕಾಂಗ್ರೆಸ್ಗಳಿಗೆ ಧಿಕ್ಕಾರ. ಜಿಹಾದಿ ಕಾಂಗ್ರೆಸ್ಗಳಿಗೆ ಧಿಕ್ಕಾರ. ಜಿಹಾದಿ ಕಾಂಗ್ರೆಸ್ಗಳಿಗೆ ಧಿಕ್ಕಾರ. ಜನರಿಗೆ ಚೊಂಬು ನೀಡಿದ ಕಾಂಗ್ರೆಸ್ ಸರ್ಕಾರ. ಚೊಂಬು ಕೊಟ್ಟ ಕಾಂಗ್ರೆಸ್. ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನರಿಗೆ ಚೊಂಬು ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ತುಘಲಕ್ ಸರ್ಕಾರಕ್ಕೆ, ತುಘಲಕ್ ಸರ್ಕಾರಕ್ಕೆ.
ಸಿದ್ದರಾಮಯ್ಯರಿಗೆ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ಮುಸ್ಲಿಂ ಸಹೋದರರಿಗೆ ನಾವು ಅದನ್ನ ಅಭಿನಂದನೆ ಸಲ್ಲಿಸ್ತೀವಿ, ಮಾಡ್ಕೊಳ್ಳಿ ಹಬ್ಬ. ಅದು ನಮ್ಮ ಪ್ರತಿಭಟನೆ. ಇವತ್ತು ನಮ್ಮ ಜನರ ಹಕ್ಕು. ಇವತ್ತು ಬೆಲೆ ಏರಿಕೆ ಮಾಡಿದಾಗ ಅದಕ್ಕೆ ನೋಡಿ ಮಾಡಿದ್ದಾರ. ಬಕ್ರೀದ್ ಹಬ್ಬ ಬರ್ತದೆ, 2 ದಿವಸ ನಾವು ಅದನ್ನ ರೇಟ್ ಏರಿಸ್ತೀವಿ, ಬಿಜೆಪಿ ಅವರು ಯಾರು ಪ್ರತಿಭಟನೆ ಮಾಡಬಾರ್ದು ಲೆಕ್ಕಾಚಾರ ಮಾಡಿ ಮಾಡಿದ್ದಾರಾ? ಯೋಚನೆ ಮಾಡಿ. ಭಾರತೀಯ ಜನತಾ ಪಾರ್ಟಿ ಒಂದು ಪ್ರಬುದ್ಧ ರಾಜಕೀಯ ಪಾರ್ಟಿಯಾಗಿ ಜನರ ಸಮಸ್ಯೆ ಆದಾಗ ಇವತ್ತು ನಮ್ದು ಕಾರ್ಯಕರ್ತರು ಮಾತ್ರ ಅಲ್ಲ, ಜನಸಾಮಾನ್ಯರು ಎಲ್ಲಿ ಕೂಡ ಮಾತಾಡುವುದು, ಅಯ್ಯೋ ಈ ಸರ್ಕಾರವನ್ನು ಯಾರು ತಗೊಂಡು ಬಂದ್ರ ಮಾರ ಅಂತೇಳಿ ಹಿಡಿಶಾಪ ಹಾಕ್ತಾ ಇದ್ದಾರೆ, ಯಾವಾಗ ತೊಲಗಬೇಕು ಅನ್ನುವಂಥದ್ದು. ಆ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಯಾವುದೇ ಇಂಥ ಒಂದು ಜನವಿರೋಧಿ ಆಡಳಿತ ವಿರುದ್ಧ ನಿರಂತರವಾಗಿ ನಮ್ಮ ರಾಜಕೀಯ ಇತಿಹಾಸದಲ್ಲೇ ನಾವು ಪ್ರತಿಭಟನೆ ಮಾಡ್ತಾ ಬಂದು ಶಾಸಕರು ಹೇಳಿದರು.
ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ಖಜಾನೆಯನ್ನ ತುಂಬಿಸುವಂತ ಪ್ರಯತ್ನವನ್ನ ಇವತ್ತು ಸರ್ಕಾರ ಮಾಡಿದೆ. ಇದು ಜನಸಾಮಾನ್ಯರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೊರೆ ಆಗುತ್ತೆ ಅನ್ನೋದನ್ನ ಸರ್ಕಾರ ಅರ್ಥನೇ ಮಾಡಿಕೊಳ್ಳಿಲ್ಲ. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದೇ ಬಾರಿಗೆ 3 ರೂಪಾಯಿ 3.5 ರೂಪಾಯಿ ಬೆಲೆಯನ್ನ ಹೆಚ್ಚಳ ಮಾಡಿದಂತ ಮೊಟ್ಟ ಮೊದಲ ಉದಾಹರಣೆ ಯಾವುದು ಅಂತ ಕೇಳಿದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಅವೈಜ್ಞಾನಿಕವಾಗಿ ಜಾರಿಗೆ ತರೋದ್ರ ಮುಖಾಂತರ ಅಭಿವೃದ್ಧಿ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಮರೆತು ಇವತ್ತು ಸಂಬಳ ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಆದಾಗ ಪರೋಕ್ಷವಾಗಿ ಜನರ ಮೇಲೆ ಹೊರೆಯನ್ನ ಹೊರಿಸುವಂತ ಪ್ರಯತ್ನವನ್ನ ಇವತ್ತು ಸರ್ಕಾರ ಮಾಡಿದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಬರಬೇಕಾದ್ರೆ ಸರ್ಕಾರ ಆಲೋಚನೆಯನ್ನ ಮಾಡಲಿಲ್ಲ, ಸಂಪನ್ಮೂಲಗಳನ್ನ ಯಾವ ರೀತಿ ಕ್ರೋಢೀಕರಿಸಬೇಕು ಅಂತೇಳಿ ಯೋಚನೆ ಮಾಡಲಿಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ಮುಂದುವರಿಸೋದು ಬಿಡಿ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಸರ್ಕಾರದ ಕಡೆ ಇವತ್ತು ಅನುದಾನ ಇಲ್ಲ, ಹಣ ಇಲ್ಲ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಹಣ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಏಕಾಏಕಿಯಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಹೊರೆಯನ್ನ ಹೊರುವಂತ ಪ್ರಯತ್ನವನ್ನ ಇವತ್ತು ಸರ್ಕಾರ ಮಾಡಿದೆ. ಸಿದ್ದರಾಮಯ್ಯನವರೇ ಒಂದು ವರ್ಷದ ಕೆಳಗಡೆ ಹೇಳಿದ್ರು, ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರೆ, ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರೆ ಯಾವ ರೀತಿ ಉಳಿದೆಲ್ಲ ಬೆಲೆಗಳು ಕೂಡ ಏರಿಕೆ ಆಗುತ್ತೆ ಅನ್ನೋದನ್ನ ಅವರೇ ತನ್ನ ಭಾಷಣದಲ್ಲಿ ಹೇಳಿದ್ರು. ಇವತ್ತು ಅವರಿಗೆ ಅದು ಮರ್ತೋಗಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನ ಮಾಡಿ ಅದು ಉಳಿದ ರಾಜ್ಯಗಳಿಗೆ ಸರಿಸಮಾನವಾಗಿದೆ ಅಂತೇಳಿ ಸಮರ್ಥನೆ ಮಾಡುವಂತ ಒಂದು ನಾಚಿಕೇಡಿನ ಸಂಗತಿಯನ್ನ ಇವತ್ತು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಪೆಟ್ರೋಲಿನ ಬೆಲೆ 94 ರೂಪಾಯಿ ಇದೆ, ಗುಜರಾತಿನಲ್ಲಿ 95 ರೂಪಾಯಿ ಇದೆ, ಹರಿಯಾಣದಲ್ಲಿ 94 ರೂಪಾಯಿ ಇದೆ. ಯಾವುದು ಒಳ್ಳೇದಿದೆಯೋ ಅದನ್ನ ಮೇಲ್ಪಂಕ್ತಿ ಅಂತ ಅನ್ಕೊಳ್ಬೇಕು, ಬದಲಾಗಿ ಯಾವುದು ಕೆಟ್ಟದಿದೆಯೋ ಅದು ಮೇಲ್ಪಂಕ್ತಿ ಅಂತ ಅನ್ಕೊಳ್ಬಾರ್ದು. ಇವತ್ತು ತೆಲಂಗಾಣದಲ್ಲಿ 107 ರೂಪಾಯಿ ಇದೆ ಎನ್ನುವ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ 103 ರೂಪಾಯಿ ಮಾಡಿದಿರಿ ಅಂತ ಹೇಳುವಂತ ಸರ್ಕಾರ ಎಲ್ಲೆಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಆಡಳಿತ ಇದೆಯೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಬೆಲೆ ಏರಿಕೆಗಳು ತೀವ್ರ ಆಗಿದೆ. ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ಕೇಂದ್ರ ಸರ್ಕಾರ ಏನು ಮಾಡಲಿಲ್ಲ ಅಂತೇಳಿ ಚೊಂಬನ್ನು ನೀಡೋದ್ರ ಮುಖಾಂತರ ಕಾಂಗ್ರೆಸ್ ವ್ಯಂಗ್ಯ ಮಾಡಿದ್ರು. ಆದ್ರೆ ಇವತ್ತು ರಾಜ್ಯದ ಜನರಿಗೆ, ಬಡ ಜನರಿಗೆ ಕಾಂಗ್ರೆಸ್ ಚೊಂಬು ಕೊಡೋದ್ರ ಮುಖಾಂತರ ನಾವು ಅಭಿವೃದ್ಧಿಯಿಂದ ದೂರ ಇದ್ದೇವೆ, ಯಾವುದೇ ಒಳ್ಳೆಯ ಚಟುವಟಿಕೆಗಳಿಂದ ದೂರ ಇದ್ದೇವೆ, ಕೇವಲ ಜನರಿಗೆ ತೆರಿಗೆಯನ್ನು ಹಾಕೋದ್ರ ಮುಖಾಂತರ ನಾವು ಆಡಳಿತವನ್ನು ನಡೆಸ್ತೇವೆ ಎನ್ನುವಂತ ಹುನ್ನಾರವನ್ನು ಇವತ್ತು ಸರ್ಕಾರ ಮಾಡಿದೆ. 72 ಜನರಿಗೆ ಕ್ಯಾಬಿನೆಟ್ ದರ್ಜೆಯನ್ನು ಕೊಟ್ಟಿದ್ದಾರೆ. ಅವರ TADAಗೆ, ಅವರ ಪೆಟ್ರೋಲ್ ಖರ್ಚಿಗೆ ಸರ್ಕಾರ ಈ ಪೆಟ್ರೋಲ್ ದರವನ್ನ ಏರಿಸಿದೆ ಅಂತ ನಾನು ಅನ್ಕೊಳ್ತೇನೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕ್ಯಾಬಿನೆಟ್ ದರ್ಜೆಯನ್ನು ಯಾವತ್ತೂ ಕೂಡ ಯಾವ ಸರ್ಕಾರಗಳು ಕೊಡ್ಲಿಲ್ಲ. 72 ಜನರಿಗೆ ಕ್ಯಾಬಿನೆಟ್ ದರ್ಜೆಯ ಬೇರೆ ಬೇರೆ ಹುದ್ದೆಗಳನ್ನು ಇವತ್ತು ಸರ್ಕಾರ ಕೊಟ್ಟಿದೆ. ಬಿಜೆಪಿ ಇವತ್ತು ಕರ್ನಾಟಕದಲ್ಲಿ ಇವತ್ತು ಹೋರಾಟವನ್ನು ಆರಂಭ ಮಾಡಿದೆ. ಈ ಹೋರಾಟ ಇವತ್ತು ಮಾತ್ರ ಅಲ್ಲ, ಬೆಲೆಯನ್ನ ಇಳಿಸುವ ತನಕ, ತನ್ನ ಆದೇಶವನ್ನ ವಾಪಸ್ ಬರುವ ತನಕ ರಾಜ್ಯಾದ್ಯಂತ ಬಿಜೆಪಿ ನಿರಂತರವಾಗಿ ಹೋರಾಟವನ್ನ ಮಾಡುತ್ತೆ. ಸಿದ್ದರಾಮಯ್ಯ ದುರಂಕಾರದಿಂದ ನಾನು ಎಲ್ಲದನ್ನೂ ಮಾಡಿದ್ದನ್ನ ಸಮರ್ಥಿಸ್ಕೊಳ್ತೇನೆ ಎನ್ನುವಂತ ದುರಂಕಾರದ ಭಾವನೆಗಳನ್ನ ದೂರ ಮಾಡಿ ಜನಪರವಾದಂತ ಆಡಳಿತವನ್ನ ಕರ್ನಾಟಕದಲ್ಲಿ ಕೊಡಬೇಕು. ಗ್ಯಾರಂಟಿ ಯೋಜನೆಗಳನ್ನು ಕೂಡ 5 ವರ್ಷ ಮುಂದುವರಿಸಬೇಕು. ಚುನಾವಣೆಗೋಸ್ಕರ ಘೋಷಣೆ ಮಾಡಿದ ಗ್ಯಾರಂಟಿ ಅಲ್ಲ ಇದು, 5 ವರ್ಷಕ್ಕೋಸ್ಕರ ಕೊಟ್ಟಂತ ಗ್ಯಾರಂಟಿ. ಆ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಕೊಡಬೇಕು. ಅಭಿವೃದ್ಧಿ ಚಟುವಟಿಕೆಗಳನ್ನು ಕೂಡ ಸರ್ಕಾರ ಮಾಡಬೇಕು. ಜನರಿಗೆ ಯಾವುದೇ ಹೆಚ್ಚು ತೆರಿಗೆಗಳನ್ನ ಸರ್ಕಾರ ಹಾಕಬಾರ್ದು. ಇವತ್ತು ಎಲ್ಲ ರೀತಿಯಾದಂತ ತೆರಿಗೆಗಳನ್ನ ಸರ್ಕಾರ ಹಾಕಾಯ್ತು, ಇನ್ಯಾವುದೂ ಬಾಕಿ ಬಿಟ್ಟಿಲ್ಲ. ಯಾವ್ದ್ಯಾವ್ದು GST ವ್ಯಾಪ್ತಿಯಿಂದ ಹೊರಗಿದೆ, ಅದು ಅಬ್ಕಾರಿ ಸುಂಕ ಇರ್ಬೋದು, ಪೆಟ್ರೋಲ್ ಮತ್ತು ಡೀಸೆಲಿನ ಸುಂಕ ಇರ್ಬೋದು, ಇದು ಎರಡಕ್ಕೆ ಮಾತ್ರ ರಾಜ್ಯ ಸರ್ಕಾರ ಇವತ್ತು ತೆರಿಗೆಯನ್ನ ಹಾಕ್ಲಿಕ್ಕೆ ಸಾಧ್ಯ ಇದೆ. ಇದನ್ನ ದೊಡ್ಡ ಪ್ರಮಾಣದಲ್ಲಿ ಏರಿಸೋದ್ರ ಮುಖಾಂತರ ರಾಜ್ಯ ಸರ್ಕಾರ ಇದನ್ನ ಮತ್ತೆ ಸಮರ್ಥಿಸ್ಕೊಳ್ತಾ ಇರುವಂತದ್ದು ಸರಿಯಲ್ಲ. ಬಿಜೆಪಿ ಇವತ್ತು ಹೋರಾಟವನ್ನು ಆರಂಭ ಮಾಡಿದೆ. ಈ ಹೋರಾಟವನ್ನ ಇನ್ನಷ್ಟು ಮುಂದುವರಿಸೋಣ.